ಮೈ ಫ್ರೆಂಡ್ಸ್ ವಾಟ್ ಬ್ಲೇಮ್ಲೆಸ್ ಮೀನ್ ಹೌದು ಪ್ರಿಯ ಸದ್ಭಕ್ತರಾಗಿರುವುದೆಂದರೇನು ಇಟ್ ಇಸ್ ಲಿವಿಂಗ್ ಲೈಫ್ ವಿತ್ ಇಂಟೆಗ್ರಿಟಿ ಅಂದರೆ ಸಮಗ್ರತೆಯಿಂದ ಜೀವಿತ ನಡೆಸುವುದು ನೋ ಮ್ಯಾಟರ್ ಹೂ ಲುಕ್ಸ್ ಅಟ್ ಅಸ್ ಯಾರೇ ನಮ್ಮನ್ನು ನೋಡಿದರೂ ಸಹ ಇಟ್ ಇಸ್ ಡನ್ ಸೀಕ್ರೆಟ್ ರಹಸ್ಯವಾಗಿ ಏನೇ ಮಾಡಿದರೂ ಸಹ ವೆನ್ ವಿ ಲಿವ್ ಅರ್ ಲೈಫ್ ಇನ್ ಅನ್ ಆನೆಸ್ಟ್ ಮ್ಯಾನರ್ ನಾವು ಪ್ರಾಮಾಣಿಕತೆಯ ಜೀವಿತವನ್ನು ನಡೆಸುವುದು ಇಟ್ ಈಸ್ ಲಿವಿಂಗ್ ಲೈಫ್ ದೋಷರಹಿತ ಜೀವಿತವನ್ನು ನಡೆಸುವುದು ಅಂದರೆ ಇದೆ ನೀವು ಕೇಳಬಹುದು ಹೀಗೆ ಯಾರು ಜೀವನ ಮಾಡುತ್ತಾರೆ ಡೇ ಡೇ ವಿ ವಿ ವೇ ವೇ ದಿ ಒಂದು ದಿನ ಒಂದು ರೀತಿಯಾಗಿ ಇರಬೇಕಾದರೆ ಮತ್ತೊಂದು ದಿನ ಮತ್ತೊಂದು ರೀತಿಯಾಗಿ ಇರಬೇಕಾಗುತ್ತದೆ ಮಿನಿಯ ಸೆಲ್ಫಿಶ್ ಅನೇಕರು ಸ್ವಾರ್ಥಿಗಳು ಮೆನಿ ಯಾರು ಕೇಳದೆ ನೋಡದೆ ಇರುವ ಸಮಯದಲ್ಲಿ ಮೋಸ ಮಾಡುತ್ತಾರೆ ಆದರೆ ದೋಷರಹಿತ ಜೀವಿತ ನಡೆಸುವಾಗ ದೇವರು ನಮ್ಮನ್ನು ಗೌರವಿಸುವನು ನಮ್ಮ ಅಗತ್ಯಗಳನ್ನೆಲ್ಲ ಆತನು ನೋಡಿಕೊಳ್ಳುವನು ನಮ್ಮ ಕುಟುಂಬವು ಸ್ವಾಸ್ಥ್ಯವು ಆಶೀರ್ವದಿಸಲ್ಪಡುವುದು ದಟ್ಸ್ ವಟ್ ವಿ ಸಿ ಇದನ್ನೇ ನಾವು ಬೆಂಗಳೂರಿನಲ್ಲಿ ನಡೆದ ಸತ್ಯ ಘಟನೆಯಲ್ಲಿ ನೋಡುತ್ತೇವೆ ಕೆಲ ವರ್ಷಗಳ ಹಿಂದೆ ಸುದ್ದಿ ವಾಹಿನಿಯಲ್ಲಿಯೂ ಇದನ್ನು ಕೇಳಿದ್ದೆವು ಮ್ಯಾನ್ ಹೂ ವಾಸ್ ಡ್ರೈವಿಂಗ್ ಇನ್ ಆಟೋ ಒಬ್ಬ ವ್ಯಕ್ತಿಯು ಆಟೋ ಚಲಾಯಿಸುತ್ತಿದ್ದನು ಅಂಡ್ ಯು ವುಡ್ ಡ್ರೈವ್ ಇನ್ in the ಮಾರ್ನಿಂಗ್ and ಇನ್ ದ ನೈಟ್ ಬೆಳಿಗ್ಗೆ ಮತ್ತು ರಾತ್ರಿ ಪಾಳೆಯದಲ್ಲಿ ಕೆಲಸ ಮಾಡುತ್ತಿದ್ದನು ಈ ಆಟೋ ಚಾಲಕನಿಗೆ ಇದು ಗೊತ್ತಿರಲಿಲ್ಲ ಬ್ಯಾಗ್ ದೇ ವಾಸ್ ಸೋ ಶಾಕ್ಸ್ ಫೈವ್ ಲ್ಯಾಕ್ಸ್ ಅವರು ಅದನ್ನು ತೆರೆದು ನೋಡಿದಾಗ ಐದು ಲಕ್ಷಕ್ಕಿಂತ ಹೆಚ್ಚಿನ ಹಣವಿತ್ತು ದೇವ್ ನೆವರ್ ಸೀನ್ ಸೋ ಮಚ್ ಮನಿ ಇನ್ ದೇರ್ ಲೈಫ್ ಅವರ ಜೀವಿತದಲ್ಲಿ ಅಷ್ಟು ಹಣ ಅವರು ನೋಡಿರಲಿಲ್ಲ ದೇ ಕು ಈಜಿಲಿ ಪುಟ್ ಇಟ್ ಇನ್ ದೇರ್ ಬ್ಯಾಂಕ್ ಅಕೌಂಟ್ ಅಂಡ್ ಲಿವ್ಡ್ ಹ್ಯಾಪಿಲಿ

ಆ ಹಣವು ನಾವು ಕಟ್ಟಬೇಕಾದ ಹಣ ಇದಾಗಿದೆ ನೀವು ಹಿಂದಿರುಗಿಸಿ ತಂದದ್ದಕ್ಕಾಗಿ ನಿಮಗೆ ಧನ್ಯವಾದಗಳು ಎಂಬುದಾಗಿ ಅವರು ತಿಳಿಸಿದರು ಇಲಾಖೆಗೆ ಪ್ರಾಮಾಣಿಕ ಮನುಷ್ಯನೆಂದು ದೇಶದೆಲ್ಲೆಡೆಯ ಜನರಿಗೆ ತಿಳಿದು ಬಂದಿತು ದೂರ್ಟರ್ ಸುದ್ದಿ ವರದಿಗಾರರು ಬಂದು ಅವನನ್ನು ಸಂದರ್ಶಿಸಿದರು And everybody knew his name. Not only him, they were interviewing his mother, his family members, and everyone.

ನಿಮ್ಮ ಸ್ವಾಶ್ವನು ಆದ್ದರಿಂದ ಸ್ನೇಹಿತರೆ ಲಿವ್ ಅಹಿತ ಜೀವಿತವನ್ನು ನಡೆಸಿರಿ ಗಾಡ್ ವ್ಯಾಲ್ಯೂಸ್ ಇಟ್ ಸೋ ಮಚ್ ದೇವರು ಇದನ್ನು ಗೌರವಿಸುತ್ತಾನೆಂಡ್ ಗಾಡ್ ವಿಲ್ ಗಿ ಆತನೇ ಫಲವನ್ನು ಕೊಡುತ್ತಾನೆ ಎಲ್ಲ ಅಗತ್ಯವನ್ನು ನೋಡಿಕೊಳ್ಳುವನು ಅಂಡ್ ಮೇಕ್ ಯು ಅಂಡ್ ಯುವರ್ ಇನ್ಹೆರಿಟೆನ್ಸ್ ಲಾಸ್ಟ್ ಫಾರ್ ನೀವು ಮತ್ತು ನಿಮ್ಮ ಸ್ವಾಸ್ಥ್ಯವು ಶಾಶ್ವತವಾಗಿರುವಂತೆ ಮಾಡುವನು ಥ್ಯಾಂಕ್ ಗಾಡ್ ಫಾರ್ ದಿಸ್ ಪ್ರಾಮಿಸ್ ಮೇಕ್ ಈ ವಾಗ್ದಾನ ವಚನಕ್ಕಾಗಿ ಸ್ತೋತ್ರ ಹೇಳುತ್ತಾ ಆತನಿಗಾಗಿ ಬದ್ಧರಾಗಿದ್ದು ಪ್ರಾರ್ಥಿಸುವ ಅವರನ್ನು ಆಶೀರ್ವದಿಸು ಹೆಲ್ಪ್ ಲಿವ್ ಅತ್ ಇಂಟೆಗ್ರಿಟಿ ಅವರು ಸಮಗ್ರತೆಯಿಂದ ಜೀವಿತ ನಡೆಸುವಂತೆ ಮಾಡು ನಮ್ಮ ಕೆಲಸದಲ್ಲಿ ಮನೆಯಲ್ಲಿ ಶಾಲೆಯಲ್ಲಿ ಸಮುದಾಯದಲ್ಲಿ ಯಾರು ನೋಡುತ್ತಿಲ್ಲ ಎಂ ಎಂಬುದಾಗಿ ತಪ್ಪಾದ ಮಾರ್ಗದಲ್ಲಿ ನಡೆಯದಿರಲಿ ಬಟ್ ಲೆಟ್ ಆಲ್ವೇಸ್ ರಿಮೆಂಬರ್ ದಟ್ ಯು ಆರ್ ಆಲ್ವೇಸ್ ವಾಚಿಂಗ್ ಓವರ್ ಲಾ ನೀನು ಸದಾ ದೃಷ್ಟಿಸುತ್ತಿದ್ದಿ ಎಂಬುದಾಗಿ ನಾವು ನೆನಪಿಸಿಕೊಳ್ಳುವಂತೆ ಮಾಡು ಗಿವ್ ಅಸ್ ಯುರ್ ಸ್ಟ್ರೆಂತ್ ನಿನ್ನ ಬಲವನ್ನು ನೀಡು ಗಿವ್ ಎಸ್ ಯೋರ್ ನಮ್ಮನ್ನು ಮಾರ್ಗದರ್ಶಿಸು ಹೆಲ್ಪ್ ಅಸ್ ವಾಕ್ ಅ ಇನ್ಲೆಸ್ ವೇ ಸದ್ಭಕ್ತರಾಗಿ ನಡೆದುಕೊಳ್ಳುವುದಕ್ಕೆ ಸಹಾಯ ಮಾಡು ಅಂಡ್ ಲೆಟ್ ಎವ್ರಿ

ಥ್ಯಾಂಕ್ ಥ್ಯಾಂಕ್ ಯು ವಿಚ್ ಟು ಮಿಲಿಯನ್ಸ್ ಆಫ್ ಪೀಪಲ್ ಅಮೂಲ್ಯ ಸಹೋದರ ಆಂಟೋನಿ ಮಂಟೋ ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ ಟು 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 ಫೋರ್ಟಿ ಐಲ್ ದಮ್ ಆಲ್ ಆಲ್ ದ ದ ಐ

ಆ ಮಾರಾಟಕ್ಕಿರುವ ಆಸ್ತಿ ಒಳ್ಳೆ ಬೆಲೆಗೆ ಅದು ಮಾರಲ್ಪಡಲಿ ಮತ್ತು ಅದೇ ರೀತಿಯಾಗಿ ಸಹೋದರಿ ಪ್ರಭಾ ಅವರು ಅವರಿಗೆ ಕುಟುಂಬದ ಆಶೀರ್ವಾದಗಳಿಂದ ನೀನು ತುಂಬಿಸಿ ಆಶೀರ್ವದಿಸೋಟ್ ಅನ್ಯಾ ಯಲ್ಲಿ ಒಳ್ಳೆ ವ್ಯಾಸಂಗ ಮಾಡಲಿ ಮತ್ತು ಒಳ್ಳೆಯ ಉದ್ಯೋಗವನ್ನು ಹೊಂದಲಿ ಪ್ರಿಯ ಅವರಿಗೆ ಒಳ್ಳೆ ಉಜ್ವಲ ಭವಿಷ್ಯ ಮತ್ತು ಉತ್ತಮ ಸಾಧನೆ ಅನುಗ್ರಹ ಮಾಡು ಯಶವಿನ ನಾಮದಲ್ಲಿ ಆಮೇನ್